ನಮಸ್ಕಾರ. ಕೋಟ್ಯಾಧಿಪತಿಗಳು ನೀವು ಆಗ್ತಿದ್ದೀರಾ, ಲಕ್ಷಾಧಿಪತಿಗಳು ನೀವು ಆಗ್ತಿದ್ದೀರಾ ಅಂತಂದರೆ ಮೊದಲನೇ ನಿಮಗೆ ಈ ಸೂಚನೆಗಳು, ಇಂಡಿಕೇಶನ್ಸು ಗೋಚಾರ ಆಗ್ತಾ ಇರುತ್ತೆ. ಯಾರ ಕನಸಿನಲ್ಲಿ ಪದೇ ಪದೇ ಲಕ್ಷ್ಮೀನಾರಾಯಣ ಕುಬೇರನ ಆಶೀರ್ವಾದ ಕನಸಿನಲ್ಲಿ ಬಂದು ಮಾಡ್ತಾ ಇದ್ದರೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ಮೂರರಿಂದ ಆರು ವರ್ಷಗಳಲ್ಲಿ ನಿಮ್ಮ ಜೀವನದಲ್ಲಿ ಹಣ, ಧನ, ಏಳಿಗೆ ಅಭಿವೃದ್ಧಿಗಳು ಕಾಣ್ತೀರಾ. ಯಾಕೆಂದರೆ ಕನಸಿನಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಕುಬೇರ ಅಷ್ಟು ಸುಲಭದಲ್ಲಿ ಯಾವ ಒಬ್ಬ ಮನುಷ್ಯನ ಕನಸಿನಲ್ಲಿ ಖಂಡಿತವಾಗ್ಲೂ ಬರಲ್ಲ. ಖಂಡಿತವಾಗ್ಲೂ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಕುಬೇರ ಕನಸಿನಲ್ಲಿ ಬಂದು ನಿಮಗೆ ಆಶೀರ್ವಾದ ಮಾಡಿದರೆ ಖಂಡಿತವಾಗ್ಲೂ ಮೂರರಿಂದ ಆರು ವರ್ಷದ ಒಳಗಡೆ ಯಾವಾಗ ಬೇಕಿದ್ರೂ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ತೀರಾ. ಪರ್ಟಿಕ್ಯುಲರ್ಗೆ ಇದೇ ರಾಶಿ ನಕ್ಷತ್ರ ಅಂತ ಹೇಳೋಕ್ಕಾಗಲ್ಲ. ಒಟ್ಟಾರೆ ಮನುಷ್ಯರಿಗೆ, ಗಂಡು ಮಕ್ಕಳಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ಕನಸಿನಲ್ಲಿ ಈ ಲಕ್ಷ್ಮೀನಾರಾಯಣ ಕುಬೇರ ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡಿದರೆ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ, ಕೋಟ್ಯಾಧಿಪತಿಗಳೇ. ಇದಂತೂ ಸತ್ಯ. ಯಾಕೆಂದರೆ ಆ ಭಗವಂತನ ಒಂದು ಆಶೀರ್ವಾದ ಸಿಗದೆ ಪುಣ್ಯ ಭಾಗ್ಯ. ಅದಕ್ಕೆ ಹೇಳೋದು, ಆತ್ಮನ ಪರಮಾತ್ಮನ ಭಾಳ ಶುದ್ಧವಾಗಿಟ್ಕೊಂಡ್ರೆ ಭಗವಂತ ಆಶೀರ್ವಾದ ಮಾಡೇ ಮಾಡ್ತಾನೆ. ನಮಸ್ಕಾರ.